ಹಾಯ್ ಎಲ್ಲರಿಗೂ, welcome back to my channel. So ವಿಶೇಷವಾಗಿ ಗಣಪತಿ ಹಬ್ಬ ಅಂದರೆ ತುಂಬಾ ಖುಷಿ. ಅದರಲ್ಲೂ ಮನೆಯಲ್ಲಿ ಗಣಪತಿನ ಇಡ್ತಾರೆ ಅಂತಂದರೆ ತುಂಬಾ ಶ್ರೇಷ್ಠ, ತುಂಬ ಖುಷಿಯಾಗುತ್ತೆ. ಹಾಗೆ ಇವತ್ತು ನಮ್ಮ ಅತ್ತಿಗೆ ಗಣಪತಿ ಹಬ್ಬದ ದಿನವೇ ಬಾಗಣ ಕೊಡ್ತಾರೆ. ಸೊ ಅದೆಲ್ಲ ವೀಡಿಯೋ ನಾನು ಮಾಡ್ಕೊಂಡಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ನಮ್ಮ ಮನೆಯಲ್ಲಿ ಹಾಲು ಎರಿತೀವಲ್ಲ, ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಲು ಎರೆದಿದ್ದು ವಿಡಿಯೋ ಹಾಕಿದ್ದೆ. ಸೊ ಹಾಲು ಎರೆದು ನಾನು ಅಣ್ಣನ ಮನೆಗೆ ಬಂದೆ. ಯಾಕಂದರೆ ಅಣ್ಣನ ಮನೆಗೆ ವರ್ಷ ವರ್ಷ ಬರ್ತೀನಿ. ಸೊ ಹಾಲು ಎರೆದ್ಬಿಟ್ಟು ಇಲ್ಲಿ ನನಗೆ ಹೇಳಿದ್ನಲ್ಲ ಲಾಸ್ಟ್ ವೀಡಿಯೋದಲ್ಲಿ, ಗಣಪತಿ ತರಲಿಕ್ಕೂ ಕೂಡ ಕರೆದಿದ್ರು. ಆದರೆ ಸೊ ನಂದು ಪೂಜೆ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಸೊ ನನ್ನ ಮನೆಯಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ನಮ್ಮ ಸಂಪ್ರದಾಯನೂ ಮಾಡ್ಕೊಂಡ್ಬಿಟ್ಟು ನಾನು ಬರಬೇಕು. ಹಾಗಾಗಿ ಮತ್ತು ಅಣ್ಣವ್ರಿಗೆ ಟೈಮ್ ಆಗುತ್ತೆ ಅಂತ ಹೇಳಿ ಅವ್ರು ಹೋಗಿ ತಂದರು. ಸೊ ಅದು ನಂಗೆ ತುಂಬಾ ಬೇಜಾರಾಯಿತು. ಸೊ ನಾನು ಹೋಗಬೇಕು ಅಂತ ತುಂಬಾ ಬೇಗ ಬೇಗ ಫಾಸ್ಟಾಗಿ ಮಾಡಿದೆ. ಆದ್ರೂ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಲೇಟ್ ಆಯಿತು. ಇಲ್ಲಿ ಅಣ್ಣನ ಮನೆಗೆ ಬಂದಾಗ, ಸೊ ಅಣ್ಣನ ಮನೇಲಿ ಬಂದಾಗ ಎಲ್ಲ ಪೂಜೆದು ತುಂಬ ಕೆಲಸ ಇರುತ್ತೆ. ಹಾಗಾಗಿ ಮೊಸರು ಅವಲಕ್ಕಿ, ಸೊ ಸಿಹಿ ಅವಲಕ್ಕಿ ಮಾಡಿದರು. ಅಮ್ಮನೂ ಕೂಡ ಮೇಲೆಲ್ಲ ಅವರು ಪೂಜೆ ಮುಗಿಸ್ಕೊಂಡು ಕೆಳಗಡೆ ಬಂದರು. ಸೊ ಅವರು ನನಗೆ ಕೊಟ್ಟರು, ತಿನ್ನಿ ತಿನ್ನಿ ಅಂತ. ಬೇಡ ಬೇಡ, ನಾನು ತಿನ್ಕೊಂಡು ಬಂದಿದ್ದೀನಿ, ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ತಿಂಡಿ ತಿನ್ಕೊಂಡು ಬಂದಿದ್ದೀನಿ ಅಂತ ಹೇಳಿ. ಹಾಗೆ ಇಲ್ಲಿ ನೈವೇದ್ಯಕ್ಕೆ ಅವರು ಕೂಡ ಬೇಗ ಎದ್ದು ಎಲ್ಲನೂ ರೆಡಿ ಮಾಡ್ಕೊಂಡಿದ್ರು. ಮೋದಕ, ಹೋಳಿಗೆ, ಈರುಳ್ಳಿ ಬಜ್ಜಿ, ಅನ್ನ, ಸಾಂಬಾರು, ಚಿತ್ರಾನ್ನ, ಪಲ್ಯ, ಗಣಪತಿಗೆ ಏನೇನು ಇಷ್ಟನೂ ಎಲ್ಲನೂ ಅಡುಗೆ ಮಾಡಿದರು. ಸೊ ಪ್ರತಿ ವರ್ಷದಂತೆಯೇ ಈ ವರ್ಷವೂ ಕೂಡ ದೀಪಣ್ಣ, ಸೊ ಎಲ್ರಿಗೂ ಗೊತ್ತಿರುತ್ತೆ ನಮ್ಮಣ್ಣ, ಸೊ ಅವರೇ ಗಣಪತಿಗೆ ಪೂಜೆ ಮಾಡೋದು ಅವ್ರ ಕೈಯಿಂದನೇ. ಸೊ ಅಣ್ಣ ತಂದ್ರೂ ಇವ್ರ ಕಡೆಯಿಂದನೇ ಪೂಜೆ ಮಾಡಿಸೋದು. ಹಾಗಾಗಿ ಎಲ್ಲ ರೆಡಿ ಮಾಡಿ ಕೊಟ್ಟರು ನಮ್ಮ ಅತ್ತಿಗೆ. ಅಮ್ಮನೂ ಬಂದಿದ್ರಲ್ಲ, ಸೊ ನಾನು ಬಂದಿದ್ದೆ. ಹಾಗೆ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಬೇಗ ತಂದುಬಿಟ್ಟಿರ್ತಾರೆ. ಸೊ ತುಂಬ ಹೊತ್ತು ಕಾಯಿಸೋದು ಬೇಡ ಗಣಪತಿಗೆ. ಹಾಗಾಗಿ ತುಂಬ ಹೊತ್ತು ಕಾಯಿಸ್ಲೂಬಾರ್ದು, ಯಾಕಂದರೆ ಅಡುಗೆಗಳೆಲ್ಲ ಮಾಡ್ತಾ ಇರ್ತೀವಿ, ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಬೇಗ ಎದ್ದು ಬಿಟ್ಟು ಮಾಡಿಬಿಟ್ಟು ಅಡುಗೆ ಎಲ್ಲ ಮಾಡಿಬಿಟ್ಟು ಗಣಪತಿ ತಂದ ತಕ್ಷಣ ಒಂದು ಅರ್ಧ ಗಂಟೆ ಒಳಗೆ ಪೂಜೆ ಮಾಡಿಬಿಟ್ರೆ ಗಣಪತಿಗೂ ಸೊ ಬೇಗ ಪ್ರಸಾದ ಇಟ್ಟು ಪೂಜೆ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಬೇಗನೆ ಮಾಡ್ತಾರೆ. ಸೊ ನಮ್ಮತ್ತಿಗೆನೂ ಕೂಡ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡಿದ್ರು. ಆಲ್ಮೋಸ್ಟ್ ಎಲ್ಲನೂ ಆಗಿತ್ತು ಅವ್ರದ್ದು. ಏನೇನು ಪೂಜೆ ಆದರೆ ಆಯಿತು. ಸೊ ಅಣ್ಣನೂ ಬಂದುಬಿಟ್ಟು ಇನ್ನೂ ಸ್ವಲ್ಪ ಗಣಪತಿಗೆ ಜನಿವಾರ ಎಲ್ಲ ಹಾಕೋದು, ಹಾಗೆ ಹೂವೆಲ್ಲ ಮೂಡಿಸಿ ಗೆಜ್ಜೆ ವಸ್ತ್ರ ಎಲ್ಲ ಇಟ್ಟು ಪೂಜೆ ಮಾಡಿದರು. ಸೊ ಎರಡು ಅಣ್ಣನ ಮನೆಯಲ್ಲಿ ತರ್ತಾರೆ. ಹಾಗೆ ಇಲ್ಲಿ ಪೂಜೆ ಮಾಡಿಬಿಟ್ಟು ಅಣ್ಣ ಮತ್ತು ಇನ್ನೊಂದು ದೊಡ್ಡಣ್ಣ, ಸೊ ಅಲ್ಲಿ ಇನ್ನೂ ರೆಡಿ ಮಾಡ್ತಾಯಿದ್ರು. ಇವ್ರದ್ದು ಆಗಿತ್ತಲ್ಲ, ಇದು ಚಿಕ್ಕಣ್ಣನ ಮನೆ. ಸೊ ಪೂಜೆ ಎಲ್ಲ ರೆಡಿ ಆಗಿತ್ತು, ನೈವೇದ್ಯಕ್ಕೂ ರೆಡಿ ಎಲ್ಲ ಮಾಡಿದ್ಲು. ಹಾಗಾಗಿ ಇಲ್ಲೇ ಫಸ್ಟ್ ಪೂಜೆ ಮಾಡ್ತಾಯಿದ್ದಾರೆ. ಹಾಗೆ ಲೋಬಾನ ಎಲ್ಲ ಹಾಕ್ತಾಯಿದ್ದಾರೆ. ಸೊ ವಿಶೇಷವಾಗಿ ಪೂಜೆ ಅಂದ ತಕ್ಷಣವೇ ಊದಿನ ಕಡ್ಡಿ, ಕರ್ಪೂರ, ತುಪ್ಪದ ಇದು ಆರತಿ ಹಾಗೆ ಲೋಬನ ಎಲ್ಲ ಹಾಕಿದರೆ ಖುಷಿ. ನೋಡಿ ಏನೆಲ್ಲ ಮಾಡಿದ್ದಾರೆ ಅಂತ ಹೇಳಿ. ಸೊ ಮೋದಕ, ಹೋಳಿಗೆ, ಪಲ್ಯ, ಅನ್ನ, ಚಿತ್ರಾನ್ನ, ಹಣ್ಣು, ಹಂಪಲು, ಕಾಯಿ ಎಲ್ಲನೂ ಇಟ್ಟು ಪೂಜೆ ಮಾಡಿದ್ದಾರೆ ನೋಡಿದ್ರಲ್ಲ. ಹಾಗೆ ನನಗೂ ಬಾಗ್ನ ಕೊಡ್ತಾರಲ್ಲ, ಸೊ ಅದನ್ನು ದೇವ್ರ ಮನೆಯಲ್ಲೇ ಇಟ್ಟಿರ್ತಾರೆ. ಸಂಜೆವರೆಗೂ ದೇವ್ರ ಮನೆಯಲ್ಲೇ ಇಟ್ಟು ಸಂಜೆ ನಾನು ಮತ್ತೆ ಸಂಜೆ ಬಂದಾಗ, ಸೊ ಇವತ್ತು ಬೆಳಗ್ಗೆನೇ ಬಂದಿದ್ದೆ, ಸಂಜೆ ಮತ್ತೆ ಬನ್ನಿ ಅಂತ ಹೇಳ್ತಾರೆ. ಸೊ ಸಂಜೆ ಬಂದಾಗ ಮತ್ತೆ ಬಾಗ್ನ ಕೊಡ್ತಾರೆ. ಸೊ ಪ್ರತಿ ವರ್ಷವೂ ಹಾಗೆ ಗಣಪತಿ ಹಬ್ಬದ ದಿನವೇ ಬಾಗ್ನ ಕೊಡೋದು. ಹಾಗೆ ಬಾಗ್ನ ಕೊಡೋಕ್ಕೆ ನಮಗೆ ಪದ್ಧತಿ ಇರಬೇಕು ಅಂತಲೇ ಏನಿಲ್ಲ. ಸೊ ಹೆಣ್ಮಕ್ಳಿಗೆ, ಮನೆ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ, ಸೀರೆ, ನೀವು ಬಟ್ಟೆ ಎಲ್ಲ ಕೊಡಿಸ್ತಾ ಇರ್ತೀರ. ಸೊ ಅದು ಈ ಥರ ಅರಿಶಿನ ಕುಂಕುಮ, ಹಣ್ಣು, ಕಾಯಿ, ಎಲೆ ಅಡಿಕೆ, ನಿಮಗೆ ಸೀರೆ ಕೊಡಿಸ್ಬೇಕಂದ್ರೆ ಸೀರೆ, ಸೊ ಬಳೆ. ಮೇಯ್ನಾಗಿ ನಮಗೆ ಸೀರೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಇಲ್ಲ ನಮ್ಗೆ ಏನಾದರೂ ಕೊಡೋಕೆ ಆಗ್ತಾ ಇಲ್ಲ ದುಡ್ಡು ಅಂತ ಅಂದ್ರೂ ಅರಿಶಿನ ಕುಂಕುಮ, ಬಳೆ ಅಂತೂ ಮೇಯ್ನಾಗಿ ಇರಲೇಬೇಕು. ಒಂದು ಬ್ಲೌಸ್ ಪೀಸು, ಹಣ್ಣು ಹಂಪಲು, ಸೊ ಇಷ್ಟಂತೂ ನಾವು ಕೊಡಬೇಕು. ಸೊ ಎಲ್ಲೆಲ್ಲೋ ನಾವು ಇದು ಮಾಡ್ತಾ ಇರ್ತೀವಿ. ಸೊ ಮನೆ ಮನೆ ಹೆಣ್ಮಕ್ಳಿಗೆ ಕೊಟ್ಟರೆ ನಿಜ ತುಂಬಾ ಒಳ್ಳೆಯದು. ಸೊ ಎಲ್ಲರೂ ನಾವು ನಮಸ್ಕಾರ ಮಾಡ್ತಾಯಿದ್ದೀವಿ. ನಾನು ಹಾಗೆ ಅಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಅದೇ ಸೀರೆಯಲ್ಲೇ ಬಂದೆ. ಗಣಪತಿ ಅಂದ್ರೇ ಒಂಥರ ಖುಷಿ. ಪ್ರತಿ ವರ್ಷವೂ ಅಷ್ಟೇ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಅಣ್ಣನ ಮನೆಗೆ ಬರ್ತೀವಿ. ಸೊ ಅಣ್ಣನ ಮನೇಲಿ ಮತ್ತೆ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗಿ ಮತ್ತು ಮನೆಯಲ್ಲಿ ಅಡುಗೆ ಹಬ್ಬ ಮಾಡಿರ್ತೀವಲ್ಲ ನಾವು ಕೂಡ ಅಲ್ಲೇ ಊಟ ಮಾಡ್ಕೊಳ್ಳೋದು. ಇಲ್ಲಿ ಬಂದು ಕೈ ಮುಗಿದು ನಮಸ್ಕಾರ ಮಾಡಿ ಹೋಗ್ತೀವಿ. ಸೊ ನಮ್ಮ ಪಕ್ಕದ ಮನೇಲಿ ಅತ್ತಿಗೆ, ಇನ್ನೊಬ್ಬರು ಅತ್ತಿಗೆ, ಅದೇ ಅಣ್ಣನ ಮನೇಲಿ ಅವ್ರದ್ದು ಕೂಡ ಎಲ್ಲ ರೆಡಿಯಾಗಿತ್ತು, ಕರಿತಾ ಇದ್ರು, ಬನ್ನಿ ಬನ್ನಿ ಇಲ್ಲೂ ರೆಡಿ ಆಗಿದೆ ಅಂತ ಹೇಳಿ. ಸೊ ಕೆಳಗಡೆ ಇಟ್ಟಿದ್ದಾರಲ್ಲ ಬಾಗಣದ್ದು, ಅದು ನನಗೆ ಕೊಡಲಿಕ್ಕೆ ಇಟ್ಟಿದ್ದಾರೆ. ಹಾಗೆ ನನ್ನ ಫೇವ್ರೆಟ್ ಸ್ವೀಟ್ ತಂದಿದ್ದಾರೆ ಚಂಪಾಕಲಿ. ಸೊ ಹಿಂಗೆ ಇಷ್ಟು ಅಣ್ಣನ ಮನೇಲಿ ಸಂಪ್ರದಾಯ. ಗಣಪತಿ ಇಡ್ತೀವಲ್ಲ, ತುಂಬಾ ಸಂಪ್ರದಾಯ. ಸೊ ಮುಡ್ಚಟ್ಟು ಆಗಬಾರ್ದು ಗಣಪತಿಗೆ. ಸೊ ಬೆಳಗ್ಗೆ ಸಂಜೆ, ಬೆಳಗ್ಗೆ ಸಂಜೆ ನೈವೇದ್ಯ ಮಾಡಿ, ಸೊ ಹೊಟ್ಟೆ ತುಂಬ ನೈವೇದ್ಯ ಇಡಬೇಕು. ನಮ್ಮಮ್ಮ ಅಂತೂ ಬೆಳಗ್ಗೆ 10 ಗಂಟೆಗೆ ಪೂಜೆ ಮಾಡ್ತಾರೆ. ಅಂದರೆ 5 ದಿನ ಇಡ್ತಾರೆ ಅಣ್ಣನ ಮನೆಯಲ್ಲಿ. 5 ದಿನವೂ ಬೆಳಗ್ಗೆ ಸಂಜೆ, ಬೆಳಗ್ಗೆ ಸಂಜೆ, ಅಟ್ ಎ ಟೈಮ್ ತುಂಬಾ ಹೊತ್ತು ಮಾಡಬಾರ್ದು. ಸೊ ಬೇಗ ಪೂಜೆ ಮಾಡಬೇಕು. ಬೆಳಗ್ಗೆ ಅನ್ನ, ಸಾಂಬಾರು, ಬಜ್ಜಿ, ಏನಾದರೂ ಆಗಲಿ, ಮಿರ್ಚಿ ಬೋಂಡ, ಸೊ ಪಲ್ಯ, ಸಿಹಿ ಸಿಹಿ ಮಾತ್ರ ಮಾಡಲೇಬೇಕು. 5 ದಿನವೂ ಅಣ್ಣಂದ್ರ ಮನೇಲಿ ಸಿಹಿ ಇದ್ದೇ ಇರುತ್ತೆ. ಬೆಳಗ್ಗೆ ಸಂಜೆ, ಬೆಳಗ್ಗೆ ಸಂಜೆ. ಸಂಜೆ ಏನಾದರೂ ಕಡಲೆಕಾಳು ಉಸುಳಿ, ಹಾಗೆ ಅಂದರೆ ಸ್ವೀಟು, ಹೊರಗಡೆ ಪೇಡ ಸಿಗುತ್ತೆ, ಪೇಡ, ಹಾಲು, ಮೊಸರು, ಬಾಳೆಹಣ್ಣು ಹಾಕಿ ಎಲ್ಲನೂ ಮಾಡಿಕೊಂಡು ಇಡ್ಬೋದು.
ಇಲ್ಲಿ ಇವನಿಗೆ ಮಂಗಳಾರತಿ ಮಾಡ್ತೀನಿ ಮಂಗಳಾರತಿ ಮಾಡ್ತೀನಿ ಅಂತ ಹೇಳಿ, ಸೊ ಮೆಲ್ಲಕ್ಕೆ ಮಾಡಪ್ಪ ಮತ್ತೆ ಹುಷಾರು ಅಂತ ಹೇಳಿ ಹೇಳ್ತಾ ಇದ್ವಿ. ಅರಿಶಿನ ಕುಂಕುಮ ಎಲ್ಲ ಹಾಕಿ, ಸೊ ಅವನಿಗೆ ಕುಂಕುಮ ಹಚ್ಕೊಳ್ಳೋ, ಕುಂಕುಮ ಹಚ್ಕೊಂಡಿಲ್ಲಲ್ಲ ಅಂತ ಹೇಳಿದರು. ಸೊ ಅವನು ಕುಂಕುಮ ಹಚ್ಕೊಂಡು ನೋಡಿ ಹೆಂಗೆ ನಿಧಾನ ಬೆಳಗೋ ಅಂದರೆ ಅವಸರ ಮಾಡ್ತಾರೆ. ಸೊ ನಿಧಾನ ಕಣೋ ನಿಧಾನ ಕಣೋ ಅಂತ ಹೇಳ್ತಾನೆ ಇದ್ವಿ ನಾವೆಲ್ಲರೂ. ಸೊ ಈ ಥರ ಗಣಪತಿ ಅಂದರೆ ಈ ಥರ ದೊಡ್ಡ ದೊಡ್ಡ ಹಬ್ಬ ಅಂದರೆ ವಿಶೇಷವಾಗಿ ದಸರಾ ಹಬ್ಬ ಆಗಲಿ, ಬಣ್ಣ ಹಬ್ಬ, ಹೋಲಿ ಹಬ್ಬ, ಹಾಗೆ ಗಣಪತಿ ಹಬ್ಬ, ಸೊ ಎಲ್ಲರೂ ಕೂಡಿ ಮಾಡ್ತೀವಿ. ಸೊ ಗಣಪತಿಗೆ ಕರಿಬೇಕು ಅಂತಲೇ ಇಲ್ಲ, ಕರೆದೇ ಇದ್ರೂ ಹೋಗಿ ನೋಡಿಕೊಂಡು ನಮಸ್ಕಾರ ಮಾಡಿ ಬರಬೇಕು. ನಮ್ಮ ದೀಪಣ್ಣ ಹೇಳ್ತಾರೆ, ಸೊ ಪರೀಕ್ಷೆ ಅಂತೆ ಇದು, ಸತ್ಯನಾರಾಯಣ ಸ್ವಾಮಿ ಗಣಪತಿಗೆ ಆಗಲಿ ಪರೀಕ್ಷೆ ಮಾಡ್ತಾನಂತೆ. ಸೊ ಇವಾಗ ನಾವು ಕರೆದಿರ್ತೀವಿ, ಏನೋ ಒಂದು ಕಾರಣಕ್ಕೆ ಬರೋಕ್ಕೆ ಮನಸ್ಸಿರಲ್ಲ, ಸೊ ಬರಲ್ಲ. ಹಾಗೆ ಮಾಡಬಾರ್ದು. ದೇವರು ಪರೀಕ್ಷೆ ಮಾಡಿ ನೋಡ್ತಾನೆ, ದೇವರಿಗೆ ಹೆದರಬೇಕು. ಸೊ ನಾವು ದೇವರಿಗೆ ತಲೆಬಾಗಿ ಬರಬೇಕು ಅಂತ ಹೇಳೋದು ಅಣ್ಣ. ಸೊ ನಿಜ ನಮ್ಮಣ್ಣ ಹೇಳೋದು 100% ಸತ್ಯ ಮಾತು. ಹಾಗೆ ಅಲ್ಲಿ ಚಿಕ್ಕಣ್ಣನ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೊಡ್ಡಣ್ಣನ ಮನೆಗೆ ಬಂದ್ವಿ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸೊ ಅದೆಲ್ಲ ಅಂದರೆ ಅಲ್ಲಿ ದೇವ್ರ ಮನೇಲಿ ಇಟ್ಟಿದ್ದಾರೆ. ಇಲ್ಲಿ ಎಲ್ಲ ವೈಟು ಅಂದರೆ ಟೇಬಲಿಗೆಲ್ಲ ವೈಟ್ ಪಂಜೆ ಎಲ್ಲ ಹಾಕಿ ಚೆನ್ನಾಗಿ ರೆಡಿ ಮಾಡಿದರು ಅವರು ಕೂಡ. ಹಾಗೆ ಅಣ್ಣ ಬಂದು ನೋಡಿ ಇಲ್ಲಿ ದೇವ್ರ ಮನೆ ಇದು, ಸೈಡಿಗೆ ಗಣಪತಿ ಇಟ್ಟಿದ್ದಾರೆ. ದೇವ್ರ ಮನೆಗೂ ನೈವೇದ್ಯ ಇಟ್ಟು ಈ ಥರ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದರು. ಇವಾಗ ಅಣ್ಣ ಇಲ್ಲಿ ಅಭಿಷೇಕ ಮಾಡ್ಕೊಂಡ್ಬಿಟ್ಟು ದೇವರಿಗೆಲ್ಲ ಪ್ರೋಕ್ಷಣೆ ಮಾಡ್ತಾರೆ ನೋಡಿ. ಹಾಗೆ ಅತ್ತಿಗೆ ಇಲ್ಲಿ ಎಕ್ಕೆ ಹೂವಿನ ಹಾರ ಮಾಡಿದ್ದಾರೆ, ಹಾಗೆ ಕಡಲೆಕಾಳಿನ ಹಾರ ಮಾಡಿದ್ದಾರೆ. ಸೊ ನಾನು ಅದನ್ನು ಅಷ್ಟೇ ಕ್ಯಾಪ್ಚರ್ ಮಾಡಬೇಕಿತ್ತು, ನಾನು ಮಾಡಿಲ್ಲ. ಅವು ಯಾಕಂದರೆ ನನಗೂ ಮನೆಗೆ ಹೋಗೋಕ್ಕೆ ಅವಸರ ಆಗಿತ್ತು. ಸೊ ಎರಡು ಕಡೆ ಪೂಜೆ ಮುಗಿಸ್ಕೊಂಡೇ ಹೋಗಬೇಕು, ಹಾಗೆ ಹೋಗಬಾರ್ದು ಬಂದಮೇಲೆ ಅಂತ ಹೇಳಿ ಎರಡೂ ಕಡೆ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಅಷ್ಟಷ್ಟೇ ವೀಡಿಯೋ ಮಾಡಿಕೊಂಡೆ. ನಮ್ಮಮ್ಮ ಅವ್ರ ಮನೆಯಲ್ಲಿ ದಾಸವಾಳ ಗಿಡ ಇದೆ ಅಮ್ಮನ ಮನೆಯಲ್ಲಿ. ಸೊ ತುಂಬ ಹೂ ಬಿಡ್ತವೆ, ಕೆಂಪು ಹೂವು. ಅದರಲ್ಲಿ ಗಣಪತಿಗೆ ಕೆಂಪು ಹೂ ಅಂದರೆ ತುಂಬಾ ಶ್ರೇಷ್ಠ. ಹಾಗಾಗಿ ಅಮ್ಮ ಅಲ್ಲಿ ಏನು ಆ ಮಗನ ಮನೆಗೂ ಹೂವು ಎಲ್ಲ ಕೊಟ್ಟರು. ಸೊ ಇಲ್ಲೂ ಕೂಡ ಹೂವು ತಂದರು. ಹಾಗೆ ಇಲ್ಲಿ ಜನವಾರ ಹಾಕ್ತಾ ಇದ್ದಾರೆ. ಗಣಪತಿಗೆ ಜನವಾರ ಹಾಕಲೇಬೇಕು. ಸೊ ಜನವಾರ ಹಾಕ್ತಾ ಇದ್ದಾರೆ. ಹಾಗೆ ನೀವು ಮೋದಕ ಮಾಡಿರ್ತೀರಲ್ಲ, ಆ ಮೋದಕ ಒಂದು ಗಣಪತಿ ಸೊಂಡ್ಲಿ ಹತ್ರ ಇಲ್ಲ ತಟ್ಟೆ ಸೈಡಲ್ಲಿ ಇಡಬೇಕು. ಸೊ ಪ್ರತಿ ವರ್ಷವೂ ಹಾಗೆ ತುಂಬ ಸಂಪ್ರದಾಯ ಮಾಡ್ಕೊಂಡು ಬರ್ತಾರೆ. ನಮ್ಮ ಅಮ್ಮನ ಮನೆಯಲ್ಲಂತೂ ಫುಲ್ಲು ಪೂಜೆ ಪುನಸ್ಕಾರ ಸಂಪ್ರದಾಯ ತುಂಬಾ ಪ್ರತಿಯೊಂದು ಹಬ್ಬನೂ ಮಾಡ್ತಾರೆ. ಯಾವ ಹಬ್ಬ ವರ್ಷದಲ್ಲಿ ಎಷ್ಟು ಹಬ್ಬ ಬರ್ತದೋ ಅಷ್ಟು ಹಬ್ಬನೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸುಮ್ಮನೆ ಮಾಡಿಕೊಂಡು ಸ್ವೀಟ್ ಮಾಡದೆ ನೈವೇದ್ಯ ಆ ಥರ ಇಲ್ಲ.
ಸೊ ಈ ಥರನೇ ಪೂಜೆ ಮಾಡಬೇಕು, ಆ ಥರನೇ ಪೂಜೆ ಮಾಡಬೇಕು, ಹೀಗೆ ಅಂತ ಸಂಪ್ರದಾಯ ಇದೆ, ಅದೇ ಥರ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಸೊಸೆಯರು ಕೂಡ ಹಾಗೆ, ಅಂದರೆ ನಮ್ಮಮ್ಮನ ಸೊಸೆ ನಮ್ಮ ಅತ್ತಿಗೆಯವರು, ಅವರು ಕೂಡ ಹಾಗೆ ನಡೆಸ್ಕೊಂಡೇ ಬರ್ತಾ ಇದ್ದಾರೆ. ಇಲ್ಲಿ ನೋಡಿ, ಸೊ ಇದು ಅಣ್ಣ ಈ ಥರ ಜೋಡಿಸಿದ್ರು ಗಣಪತಿಗೆ. ಎಲ್ಲರೂ ನೋಡಿಬಿಟ್ಟು ದಾಸವಾಳದ ಹಾರ ಮಾಲೆ ಹಾಕಿ ಮಾಡಿದ್ದೀರಾ ಅಂತ ಕೇಳಿದರು. ಇಲ್ಲ ಇಲ್ಲ, ಅಣ್ಣನ ಹತ್ರ ಕಲಿಬೇಕು ನಾವು. ಆ್ಯಕ್ಚುಲಿ ಅಣ್ಣ ದೇವರಿಗೆ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ನನಗಂತೂ ತುಂಬಾ ಇಷ್ಟ ಅಣ್ಣ ಅಲಂಕಾರ ಮಾಡೋದು. ಯಾವುದೇ ಪೂಜೆ ಆಗಲಿ, ಪ್ರತಿಯೊಂದು ಪೂಜೆಗೂ ಅಣ್ಣನಿಗೆ ನಾವು ಅಣ್ಣನ ಕಡೆಯಿಂದನೇ ಜಾಸ್ತಿ ಅಲಂಕಾರ ಮಾಡಿಸೋದು. ಯಾಕಂದರೆ ಅವರು ತುಂಬ ನೀಟಾಗಿ, ಕ್ಲೀನಾಗಿ, ಕ್ಲೀನು ನೀಟು ಅನ್ನೋದಕ್ಕಿಂತ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಸೊ ದೇವ್ರಿಗೆ ನೋಡ್ತಾನೆ ಇರಬೇಕು ಆ ಥರ ಅನಿಸುತ್ತೆ. ಇಲ್ಲಿ ನನಗೆ ಹಾಲಲ್ಲಿ ಸ್ವಲ್ಪ ಅಂದರೆ ಸ್ಪೇಸ್ ಕಡಿಮೆ ಇತ್ತಲ್ಲ, ಹಾಗಾಗಿ ನಾನು ಸೈಡಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಅಮ್ಮನೂ ಎಲ್ಲ ಹೆಲ್ಪ್ ಮಾಡಿದರು. ಅತ್ತಿಗೆದು ಕೂಡ ಅಡುಗೆ ಎಲ್ಲ ಆಯಿತು. ಸೊ ನೋಡಿ, ಪೂಜೆ ಮಾಡ್ತಾ ಇದ್ದಾರೆ. ಸೊ ಪೂಜೆ ಮಾಡುವಾಗ ನಾವು ಒಂದು ಹಾಡು ಹೇಳ್ತೀವಿ. ಸುಖಕರ್ತ ದುಃಖಕರ್ತ ವಾರ್ತಾ ವಿಘ್ನಾಚಿ, ನುರವಿ ಪುರವಿ ಪ್ರೇಮ ಕೃಪಾ ಜಯಾಚಿ, ಸರ್ವಾಂಗಿ ಸುಂದರ ಉಟಿ ಶೇಂದೂರಾಚಿ, ಕಂಟಿ ಜಳಕೆ ಮಾಳ್ ಮುಕ್ತ ಪಳಾಂಚಿ, ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ, ಜಯ ದೇವ ಜಯ ದೇವ. ಲಂಬೋದರ ಪೀತಾಂಬರ ಪಣಿವರ ಬಂಧನ, ಸರಳ ಸೋಂಡ ವಕ್ರತುಂಡ ತ್ರಿನಯನ, ದಾಸ ರಾಮಾಚ ವಾಟ್ಪಾಹೆ ಸದನ, ಸಂಕಟಿ ಪಾವಾವೆ ನಿರ್ವಾಣಿ ರಕ್ಷಾವೆ, ಸುರವರ ವಂದನ, ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ, ಜಯ ದೇವ ಜಯ ದೇವ. ರತ್ನ ಖಚಿತ ಪರ ತುಜ ಗೌರಿ ಕುಮರ, ಚಂದನಾಚಿ ಊಟಿ ಕುಂಕುಮ ಕೇಶರ, ಹಿರೆ ಜಡಿತ ಮುಗುಟ ಶೋಭೋತ ಬರ, ರುಣಜುಣುತಿ ನೂಪುರೆ ಚರಣಿ ಘಾಗರಿಯ, ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ, ಜಯ ದೇವ ಜಯ ದೇವ. ಆ್ಯಕ್ಚುಲಿ ಇದು ನಮ್ಮ ಅಮ್ಮಂಗೆ ಗಣಪತಿ ಇಟ್ಟಾಗ ಪ್ರತಿ ಸತಿನೂ ಹೇಳ್ತಾನೆ ಇರಬೇಕು. ಅಮ್ಮಂಗೆ ಇಲ್ಲ ಒಂದು ಹಾಡಾಗಬೇಕು ಮೊಬೈಲಲ್ಲಿ, ಇಲ್ಲ ನಾವೇ ಹೇಳಬೇಕು. ಸೊ ಅಮ್ಮಂಗೆ ತುಂಬಾ ಖುಷಿ. ಗಣಪತಿಗೂ ಕೂಡ ತುಂಬಾ ಶ್ರೇಷ್ಠವಾದ ಹಾಡಿದು. ಪೂಜೆ ಎಲ್ಲ ಮುಗಿದು ನಾನು ಹೋಗ್ತೀನಿ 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 ಅಂತ ಅರ್ಜೆಂಟ್ ಮಾಡ್ತಾಯಿದ್ದೆ. ಸೊ ನಮ್ಮ ಅತ್ತಿಗೆ ಅರಶಿನ ಕುಂಕುಮ ತೊಗೊಂಡು ಏನಾದರೂ ತಿನ್ಕೊಂಡು ಹೋಗಿ ಅಂತ. ಸೊ ಅರಶಿನ ಕುಂಕುಮ ತೊಗೊಂಡು ಮೋದಕ ಕೊಟ್ಟರು, ಮೋದಕ ತಿನ್ಕೊಂಡು ಹೋದೆ. ಮತ್ತೆ ಸಂಜೆ ನಮ್ಮ ಅತ್ತಿಗೆ ಮನೆಗೆ ಬಂದೆ. ಬಾಗ್ಣ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಸೊ ಬಂದು ಬಾಗ್ಣ ಇಸ್ಕೊಂಡು ಹೋದೆ. ಇದಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ಸೊ ಎಲ್ರಿಗೂ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends, take care. ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.